ಅಜ್ಜಿ, happy new year.
Happy new year ಪಪ್ಪ. ಇದು ಇವರಿಗೋಸ್ಕರ ಕೇಕ್ ಆರ್ಡರ್ ಮಾಡ್ಕೊಂಡಿದ್ದಾರೆ ಸಪ್ರೇಟ್ ಅಂತೆ. ಅವ್ರಿಗೆ ಚೀಸ್ ಕೇಕ್ ಇಷ್ಟ ಆಗಲ್ಲ, ಅದಕ್ಕೆ. ಇದು ನಮ್ಮನೆ ಹೆಲ್ಪರ್ ಆಂಟಿ ಮತ್ತೆ ಕುಕ್ ಆಂಟಿಗೆ ಅಂತ ತಂದಿರೋದು. ಇದು ನನ್ಗೆ ತಂದಿರೋದು. ಸೊ ಹೋಳಿ ನನ್ಗಂದ್ರೆ ನಾವು ಫ್ಯಾಮಿಲಿ ಫುಲ್ ತಿಂತೀವಿ. ಇದು ನನ್ಗೋಸ್ಕರ, ನಾನ್ ಮಾತ್ರ ಇದು ಇಷ್ಟಪಡೋದು. ರಸ್ಮಲೈ ಅಂಡ್ ಹೋಳಿಗೆ, ಕಾಯಿ ಹೋಳಿಗೆ. ಇದಿಷ್ಟ ಆಯ್ತು. ಮಿನಿ ನೋಡಿ ಏನ್ ಮಾಡ್ತಿದ್ದಾಳೆ ಅಂತ. ಟ್ವೆಲ್ ಓ ಕ್ಲಾಕ್ ಅವಳು ಇವತ್ತು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಇದ್ದಿದ್ದಾಳೆ. ಇದು cake, new year cake and ನನ್ನ ಫೇವ್ರೆಟ್ ಕೇಕ್. ಫೋರ್ಸ್ಫುಲಿ ತರಿಸಿರೋದು, ಚೀಸ್ ಕೇಕ್ ಬೇಕು ಅಂತ. ಇವ್ರು ಯಾವ್ದೋ ಬೇರೆ ಕೇಕ್ ಸೆಲೆಕ್ಟ್ ಮಾಡ್ತಾ ಇದ್ರ, ನಾನಿಲ್ಲ ಚೀಸ್ ಕೇಕೆ ಬೇಕು ಅಂತ ತರಿಸ್ದೆ. ಅಂಡ್ ಅದಕ್ಕೆ ಅವರು ಎಕ್ಸ್ಟ್ರಾ ಒಂದು ಆರ್ಡರ್ ಮಾಡ್ಕೊಂಡಿದ್ದಾರೆ ಅವರಿಗೋಸ್ಕರ. ನೋಡಿ ನೋಡಿ, ಅವರಿಗೋಸ್ಕರ ಎಕ್ಸ್ಟ್ರಾ ಪೀಸ್ ಕೇಕ್ ಆರ್ಡರ್ ಮಾಡ್ಕೊಂಡಿದ್ದಾರೆ. ಇದು ಹೇಗಿದೆ ಅಂತ ಆಮೇಲೆ ನಾನು ತೋರಿಸ್ತೀನಿ.
ಯಾವ್ದು ನಡೀತದಪ್ಪ, ಯಾವ್ದು ನಡೆಯುತ್ತಿಲ್ಲ
ಎಂತ ಲೈಟ್ ಹಾಕುದ? ಟಿವಿ ಆಫ್ ಮಾಡ್ತೆ. ಮಿನಿ ಬಾ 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 ಮಗಳೇ, ಕೇಕ್ ಕಟ್ ಮಾಡುವ ಬಾ. ಮಿನಿ ಕಟ್ ಮಾಡುವ. ಮಿನಿ ಕಟ್ ಮಾಡ್ತೀಯಾ? ನೀ ಕಟ್ ಮಾಡ್ತೀಯಾ, ನಾ ಕಟ್ ಮಾಡ್ಲಾ?
ನಾನೇ ಮಾಡ್ತೇನೆ ಮಮ್ಮಿ, ಫಸ್ಟ್ ವರ್ಷ ಅನ್ನು.
ಹ್ಯಾಪಿ ನ್ಯೂ ಇಯರ್ ಪಪ್ಪ.
ಫಸ್ಟ್ ಇಯರ್ ನಾನೇ ಮಾಡ್ತೀನಿ ಮಮ್ಮಿ, ನೀನ್ ಮಾಡೋದು ಬೇಡ
ಏ ಪಪ್ಪ,
ಇಲ್ಲ ಇಲ್ಲ.
ಅನ್ನು.
Happy new year
Twenty three finish, twenty four ನಾನೇ ಕಟ್ ಮಾಡ್ತೀನಿ ಅನ್ನು.
ಮಗಳೇ. ಹ್ಯಾಪಿ ನ್ಯೂ ಇಯರ್ ಮಿನಿ ಅಮ್ಮ. ಫಸ್ಟ್ ವರ್ಷ ಅಲ್ಲ ಮಗಳೇ ನಿಂಗೆ. ಬಾ ಕೇಕ್ ಕಟ್ ಮಾಡ್ಲಕ್ ಬಾ.
ಹ್ಯಾಪಿ ನ್ಯೂ ಇಯರ್ ಮಗಳೇ. Happy new year baby.
Happy new year. Thank you Mini. Happy new year. Happy new year.
Happy new year ಅಜ್ಜಿ, happy new year.
Happy new year ಪಪ್ಪ. ನಮ್ ದಟ್ಟ ಒಂದು ಫುಲ್ ನಿದ್ರೆ ಮಾಡಿ ಎತ್ಕೊಂಡು ಯಾರು ಬರ್ತಾರೆ ಅಂತ ಬಂದಿದ್ದಾರೆ. ಹ್ಯಾಪಿ ನ್ಯೂ ಇಯರ್ ದಟ್ಟ.
ನೀವು ಅದನ್ನ ತೆಗಿತು.
Happy new year. ಬಾ, ನಿದ್ರೆ ಆಯ್ತಾ?
ಆ, ನಿದ್ರೆ ಆಯ್ತು.
ಹ, ನಾವು ಮಾತ್ರ ನಿದ್ರೆ ಮಾಡಿಲ್ಲ, ನನ್ ಮಗಳು ಅಷ್ಟೇ ಇವತ್ತು ನ್ಯೂ ಇಯರ್ ಅಂತ ನಿದ್ರೆ ಮಾಡಿಲ್ಲ ಅಲ್ಲ ಮಗಳೇ?
ಅವಳು ಲೈಟ್ ಎಲ್ಲ ಕಾಣ್ತಿದ್ದಾಳೆ, ಆ ಲೈಟ್ ಹಾಕಿರೋದ್ನೇ ಕಾಣ್ ಕೆಲಸ ಅವಳೆ.
ಬಾ
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು ಮಿನಿ, ಕಟ್ ಮಾಡು ಮಿನಿ, ಕಟ್ ಮಾಡು.
ಫಸ್ಟ್ ಮಿನಿ ಇವಾಗ new year, next two thousand twenty five full ನಡೀತಿರ್ತಾರೆ.
ಗಲಾಟೆ ಮಾಡ್ತಾಳೆ.
ಗಲಾಟಿ ಗಲಾಟಿ ರಾಣಿ ಅಂತಾಳ.
ಹಾ ಹಾಯ್ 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 ಹಾಯ್
ಅದ ಅದ. ಆಗ.
ಪ್ರತಿ ವರ್ಷ ನಾವು ಬರ್ಡೇಗೆ ಯಾವ ತರ ಕೇಕ್ ಕಟ್ ಮಾಡ್ಕೊಂಡ್ ಬಂದಿದೀವಿ, ಅದೇ ತರ ನ್ಯೂ ಇಯರ್ಗೂ ಅಷ್ಟೇ ಕೇಕ್ ಕಟ್ ಮಾಡ್ಕೊಂಡ್ ಬಂದಿದೀವಿ. ಹಾಗಾಗಿ ಈ ಸರಿನೂ ಕೇಕ್ ಕಟ್ ಮಾಡ್ತಾ ಇದೀವಿ.
ನನ್ನ ಹೆಂಡತಿ ಅವಳೇ ತಿನ್ನು.
ಹಾಯ್ ದೂರ
ಮಿನಿ ಬೇಡ, ಮಿನಿ ಬೇಡ,
ನಿನಗೆ ಬೇಡ ಬೇಡ.
ಅವಳಿಗೆ ದುಡ್ಡು.
ಆಸ್ ಅ ಪೇರೆಂಟ್ ನಾವು ಸ್ಟ್ರಿಕ್ಟ್ ಆಗಿರೋದು ಇಂಪಾರ್ಟೆಂಟ್. ನಿಮಗೆ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು ಅಂತ ನಾವು ಕಾಲ್ ತಗೋಬೇಕು.
ಹ್ಮ್ ಹಿಂಗೆ ಹಿಡ್ಕೊಂಡು ಅಜ್ಜಿಗೆ ತಿನ್ಸು.
ಈಗ ದಡ್ಡ ನಾಚ್ಕೊಂಡ.
ಕರೆಕ್ಟ್ ಹಿಡ್ಕಣಿ.
The cake was yum.
ನಿಮ್ಮ ಒಬ್ಬನಿಗೆ ಇಷ್ಟ ಆಯ್ತದೆ.
ನಿಂಗೆ ಇಷ್ಟ ಆಗ್ತಿಲ್ಲ? ಹೇಗಿತ್ತಲ್ಲ ಕೇಕ್?
ಲೈಟು.
ಕಾಣ್ ಇಷ್ಟ ಆಯ್ತು. ಪಾಪ ಕೇಕ್ ಹೆಂಗಿತ್ತ?
Super. Mini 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 mini
ಅದೇ cheese ಅಲ್ಲ, ಚೀಸ್ ಒಂದು ಸ್ವಲ್ಪ
first new year party.
ಹಾ, ತಿನ್ಸಕ್ಕಾಗ.
ತಿನ್ಲೇ ಇಲ್ಲ, ಏನಿಲ್ಲ.
Thank you.
Happy new year ಮಗಳು.
ನಿಮ್ಗೆ ಇಷ್ಟ ಆಗ್ತಾ ಇದು ಚೀಸ್ ಕೇಕ್ ಪಾಪ?
ಚೆನ್ನಾಗಿದೆ, ಸೂಪರ್.
ಯಾರು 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 ಇಲ್ಲ.
ನೋಡಿ, ಸಪ್ರೇಟ್ ಕೇಕ್ ಅವ್ರದ್ದು. ಇವಾಗ ಕೇಕ್ ಆರ್ಡರ್ ಮಾಡ್ಕೊಂಡು ತಿಂತಾರ. ನನ್ಗಿಲ್ವಾ ಶೇರ್?
ನಿಂಗೆ ಒಂದು ಮಾಡಿದೆ, ನೀನು ಪಪ್ಪಂಗೆಲ್ಲ ಕೊಟ್ಟು ತಿನ್ನು.
ಓಹೋ,
ಒಂದು ಪ್ಲೇಟ್ ಕೊಡ್ಬೇಕು.
ಯಶೋ. ಸೊ ಇದು ಫೆರರೋ ರೋಷರ್ ಕೇಕ್. ಪಾಪ, ನೀವು ದುಬೈಯಿಂದ ಬರ್ತಾ ನಂಗೆ ಚಾಕ್ಲೇಟ್ ಎಲ್ಲ ತರ್ತಿದ್ದೀರಿ, ನೆನಪಿದ್ಯಾ? ಫೆರರೋ ರೋಷರ್ ಅದ್ರದ್ದು ಕೇಕ್ ಟೇಸ್ಟ್ ಮಾಡಿ
ಎಷ್ಟು ಬೇಡ,
ಸ್ವಲ್ಪ ತಗೊಳ್ಳಿ.
ಎಷ್ಟು ಬೇಡ,
ಅದೆಂತ ಕೆಳಗಿನ ತಗೊಂಬೋದು?
ಸಾಕು, ಇಷ್ಟೇ ಸಾಕು. ಕೋಲ್ಡ್
ನನ್ನ ಮಗಳು ಒಂದು ತಿನ್ನಂಗಿಲ್ಲ ಪಾಪ, ಓಡಾಡ್ತಾಳೆ. ನೆಕ್ಸ್ಟ್ ವರ್ಷ ಮಗಳೇ, ಇನ್ನೊಂದು ವರ್ಷ. ಈಗ ತಗೋ ಅರ್ಧ. ಅದ್ ಬಿದ್ದದೇ ತಗೊಂತಾ ಇದ್ದೀರಾ ನೀನು.
ಸಾಕು.
ದೊಡ್ಡ ಫುಲ್ ನಿದ್ರೆ ಗಣ್ಣಲ್ಲಿದ್ದಾಳೆ. ಎಂತ ಇದೆಲ್ಲ ಯಾಸ ಇವ್ರದ್ದು ಅಂತ. So someone is enjoying.
Okay okay ಇದೆ.
ಹೌದಾ? ಅಷ್ಟೊಳ್ಳೆ ಇಲ್ಲ.
ಹ್ಮ್ ಚಾಕ್ಲೇಟ್ ಟಫಲ್ಲಿ ಇದ್ದಿದ್ರೆ ಒಳ್ಳೆ ಆಗ್ತಿತ್ತು.
ಚಾಕ್ಲೇಟ್ ಇದು.
ಎಂತ ಹಾಳತ್ತು?
ಮಗಳಿಗೂ ಬೇಕಮ್ಮ, ನಿಂಗಿಲ್ಲ ಮಗಳೇ. ಏ ಹ್ಯಾಪಿ ನ್ಯೂ ಇಯರ್. ಬಾ ಬಾ ಮಗಳೇ, ಅಲ್ಲಿ ಬಿಸಿನೀರಿದೆ, ಬಾ
ಬಿಸಿನೀರು ಹೋಗ್ತಾ ಇಲ್ಲ ನೀನು ಅವರ
ಬಾ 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 ಬಾ. ಏ ಏ ಏ ಬಾ
ಬಿಸಿ ಮುಟ್ರ ಬುವ.
ಮುಂದೆ ಮುಖ ಇಲ್ಲ ಜಾಸು ಹಿಂದೆ ಮುಖ ಮುಂದೆ ಮುಖ ಮುಂದೆ ಮುಖ ಬಾ ಮುಂದೆ ಬಾ.
ಬಾ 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 ಮಿನಿ, ಇಲ್ಲಿ ಬಾ
ಓ ಓ.
ಬಾ ಬಾ ಏ
ನೋಡಿ,
ಬಾ ಮಿನಿ
ನಿಂಗೆ ಹಾಕೊಂಡು ಹೋಗಿದ್ದೀನ.
ಬಾ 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 ಬಾ. ನಾವೆಲ್ಲ ತಿಂಡಿ ತಿಂದದ್ದು ನಿಂದಾಯ್ತಾ ಬೇಬಿ? I am hungry, ಬೇಗ ಬೇಗ. ಬ್ರೇಕ್ಫಾಸ್ಟ್ಗೆ ಇವತ್ತು chapati and mutton sukka, mutton gravy, curry curry. ಅಮ್ಮ ನಿದ್ದೆ ಬರುತ್ತಲ್ಲ ನನ್ನ ಮಗಳಿಗೆ.
ಮತ್ತೆ ಊರಾಗಿದ್ರು ಡೈರೆಕ್ಟ್ ಡ್ಯೂಟಿ.
ಸ್ನಾನ ಮಾಡ್ಸಿದ್ಮೇಲೆ ಒಂದ್ ನಿದ್ರೆ ಮಾಡ್ತಾಳೆ. ನಿದ್ರೆ ಮಾಡಿ ಎದ್ದ ಮೇಲೆ ಇವ್ರೀಗ ಅಪ್ಪ ಆಟ ಆಡಿಸ್ತಿದಾರೆ ಅವಳನ್ನ.
ಸಿಕ್ಕಾಪಟ್ಟೆ ಹೈಬ್ರೋ ಎಲ್ಲ ಬಂದಿದೆ, ಸೊ ಹೈಬ್ರೋ ಮಾಡ್ಕೊಂಡ್ ಬರೋಣ ಅಂತ ಪಾರ್ಲರಿಗೆ ಹೋಗ್ತಾ ಇದ್ದೀನಿ.
ಅಪಾರ್ಟ್ಮೆಂಟ್ ಮುಂದ್ಗಡೆನೆ ಒಂದು ಪಾರ್ಲರ್ ಇದೆ, ಅಲ್ಲಿಗೆ ಹೋಗಿ ಹೈಬ್ರೋ ಮತ್ತೆ ವ್ಯಾಕ್ಸಿಂಗ್ ಎಲ್ಲ ಮಾಡ್ಕೊಂಬರೋಣ ಅಂತ ಇವಾಗ ಹೋಗ್ತಾ ಇರೋದು. ನ್ಯೂ ಇಯರ್ಗೆ ಅವ್ರು ಹೊರಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾರೆ, ಹಾಗಾಗಿ ಸೊ ಹೈಬ್ರೋ ಮಾಡ್ಕೊಂಬರೋಣ ಅಂತ ಹೇಳಿ ಬಂದೆ.
ಏನ್ ಮಾಡ್ತಿದ್ಲು ಬೇಬಿ?
ಇಲ್ಲ, ಸುಮ್ಮನೆ ಇದ್ದ. ನಾನು ಇಲ್ಲಿ ಬರ್ತಾ ಮರೆ ಇತ್ತ ನನ್ನ ಕಣ್ಣು. ಅಮ್ಮನ್ ಕಂಡ ಬರ್ತದ ಕಣ್ಣ ನೀರಿಲ್ಲ ಎತ್ತ ಇಲ್ಲ.
ಆಯ್ತು ಬಾ ಬಾ ದೊರೆ. ಹ್ಮ್
ಎಲ್ಲಿ ಹೊರಟದ್ದು?
ಹೊರಗಡೆ ಹೋಗ್ತಾ ಇದೀವಿ ಲಂಚ್ಗೆ.
ಹ್ಮ್.
ಸೊ ನ್ಯೂ ಇಯರ್ ಅಲ್ಲ, ಹಾಗಾಗಿ ಪ್ರತಿ ವರ್ಷ ಎಲ್ಲ ಹೋಗ್ತಾ ಇದ್ವಿ, ನೈಟ್ ಹೋಗ್ತಿದ್ವಿ. ಈ ವರ್ಷ ಮಾತ್ರ ಲಂಚ್ ಅಂತ ಹೋಗ್ತಾ ಇದೀವಿ. ನಾನು ಪ್ರಮಥ್ ಹಾಗೆ ಪ್ರಮಥ್ ಅವ್ರ ಫ್ರೆಂಡ್ ಹೋಗ್ತಾ ಇರುವಂತದ್ದು. ಸೊ ಅವರಿಗೂ ಬೇಬಿ ಇದೆ, ನನ್ಗೂ ಬೇಬಿ ಇದೆ. ಆ ಇಬ್ರು ಬೇಬಿನ ಬಿಟ್ಬಿಟ್ಟು ನಾವು ಮಾತ್ರ ಇವಾಗ ಹೋಗ್ತಾ ಇರೋದು. So it is like a parents day out.
ಎಲ್ಲಿ ಹೋಗ್ತಿರೋದು ಅಂತ ಅಂದ್ರೆ ಇಲ್ಲೇ ಹತ್ರ roxie ಅಂತ, ನನ್ನ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಆಕ್ಚುಲಿ. ಸೊ ಅಲ್ಲಿಗೆ ಹೋಗ್ತಾ ಇರೋದು. ನಾವ್ ಏನೇನ್ ಆರ್ಡರ್ ಮಾಡ್ತೀವಿ, ಏನೇನ್ ತಿಂತೀವಿ, ನಮ್ ಡೇ ಹೇಗಿರುತ್ತೆ ಅಂತ ನಾನು ನಿಮ್ಗೆ ಈ ಲಾಗ್ ಅಲ್ಲಿ ತೋರಿಸ್ತೀನಿ. ಸೊ ಈ ಲಾಗ್ ನ ಎಂಡ್ ತನಕನು ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮುಂಚೆನೆ ಮಾಡಿ. ಮಗಳೇ ಮಿನಿ, ಬಾಯ್ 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 ಪಪ್ಪ, ಬಾಯ್ ಪಪ್ಪ.
ಬಾಯ್ ಬಾಯ್. ಯಾ.
ಪಾಪ.
ಹಾ, ಆಲ್ ಸೆಟ್. ನಾನು ಯಾವ್ದು ಜಿಗಿಮಿಗಿ ಜಿಗಿಮಿಗಿ ನಾನೆಲ್ಲ ಹಾಕೊಂಡಿದ್ದೀನಿ. ಡ್ರೆಸ್ನ ಇವರು ಆರ್ಡರ್ ಮಾಡಿರೋ ಅಂಥದ್ದು. ನನಗೆ ಬಂದ್ರ ಮೇಲೆ ಗೊತ್ತಾಗಿದ್ದು ಯಾವ ಕಲರ್ ಇವ್ರು ಆರ್ಡರ್ ಮಾಡಿದ್ದಾರೆ ಏನು ಅಂತ. ನಾನು ಹೇಳಿದ್ದೆ ಇವ್ರಿಗೆ ಯಾವ್ದಾದ್ರು ನಿಮ್ಗೆ ಇಷ್ಟ ಆಗಿರೋ ಒಂದು ಡ್ರೆಸ್ ಆರ್ಡ್ರ್ ಮಾಡಿ ಅಂತ. ಸೊ ಇವರು ಈ ಪಿಂಕ್ ಕಲರ್ ಡ್ರೆಸ್ನ ಆರ್ಡ್ರ್ ಮಾಡಿರೋದು, ಮಿಂತ್ರದಿಂದ ಆರ್ಡ್ರ್ ಮಾಡಿರೋ ಅಂಥದ್ದು. ಸೊ ಇವಾಗ ನಾವು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ, ಜಾಸ್ತಿ ದೂರ ಇಲ್ಲ. ಸೊ ಇವರಿಬ್ರು ನಮ್ಮ ಫ್ರೆಂಡ್ ನಿಮೇಶ್ ಮತ್ತು ಧೃತಿ ಅಂತ. ಧೃತಿ ಮಗಳು ಮಿಸ್ಟ್ರಿ. ಸೊ ನೀವು ಮಿಸ್ಟ್ರಿನ ನೋಡಿರ್ತೀರ, ನಂದು ಪ್ರೀವಿಯಸ್ ವ್ಲಾಗಲ್ಲೆಲ್ಲ ನಾನು ಹಾಕಿದ್ದೀನಿ. ನನಗೆ ಆ್ಯಕ್ಚುಲಿ ಇವ್ರ ಜೊತೆ ಹೊರಗಡೆ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಶೈ ಆಯಿತಾ. ನಾನು ಇವಾಗ ತುಂಬ ಜನ ಫ್ರೆಂಡ್ಸ್ನೆಲ್ಲ ಮೀಟ್ ಆಗ್ತಾ ಇರ್ತೀನಿ, ಹೊರಗೆ ಹೋಗ್ತಾ ಇರ್ತೀವಿ. ಬಟ್ ನಾನು ಜಾಸ್ತಿ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ಇವ್ರು ಹೇಳ್ತಾರೆ ವಿಡಿಯೋ ಎಲ್ಲ ಮಾಡು, ವ್ಲಾಗ್ ಮಾಡು ಅಂತ ಸಪೋರ್ಟ್ ಮಾಡ್ತಾರೆ. ಯೂಶ್ವಲಾಗಿ ಅದೊಂದು ಬೇಕು ನನಗೇನಂತಂದರೆ ಒಂದು ಸ್ವಲ್ಪ ಏನು ಅನ್ಕೊಂತಾರೋ ಅಂತ ಒಂದು ತಲೆಯಲ್ಲಿರುತ್ತೆ. ಸೊ ನನ್ನ ಹಸ್ಬೆಂಡ್ ಯಾವಾಗಲೂ ನಂಗೆ ಹೇಳ್ತಿರ್ತಾರೆ, ನೀನು ವೀಡಿಯೋ ಮಾಡು, ಅವ್ರಿಗೆ ಏನಾದ್ರು ಇಷ್ಟ ಇಲ್ಲ ಅಂತಂದರೆ ಅವ್ರು ಹೇಳ್ತಾರೆ ಅಂತ. ಬಂದಿರೋ ಪ್ಲೇಸ್ ಬಂದ್ಬಿಟ್ಟು roxie ಅಂತ. ಸೊ ನಮಗೆ ತುಂಬಾ ಹತ್ತಿರ ಆಗುತ್ತೆ. ಆ್ಯಂಡ್ ಇಲ್ಲಿ ಫುಡ್ ಎಲ್ಲ ತುಂಬಾ ಚೆನ್ನಾಗಿದೆ, ಹಾಗಾಗಿ ಈ ಪ್ಲೇಸ್ನ ನಾವು ಚೂಸ್ ಮಾಡ್ಕೊಂಡ್ವಿ. ನಾನು ಕೆಲವೊಂದ್ಸರಿ ಓವರ್ ಥಿಂಕ್ ಮಾಡ್ತೀನಿ, ಯಾರು ಏನಾರು ಅನ್ಕೊಂತಾರೋ ಅಂತ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದ್ಸರಿ ಹಾಗೆ ಆಗಿತ್ತು. ಮಿನಿನೆಲ್ಲ ನೋಡೋಕೆ ಆ್ಯಕ್ಚುಲಿ ತುಂಬ ಜನ ಬಂದಿದ್ರು, ಇವ್ರ ಫ್ರೆಂಡ್ಸು ಕೂಡ ಬಂದಿದ್ರು. ಬಟ್ ನಾನು ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂತಂದ್ರೆ ವಿಡಿಯೋ ಮಾಡಿ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗಲ್ವೋ ಏನೋ ಅಂತ. ಅದಾದ್ಮೇಲೆ ಪ್ರಮೋದ್ ಅವ್ರ ಫ್ರೆಂಡ್ ಹೇಳ್ತಾ ಇದ್ರು, ಯಾಕೆ ಅವಳು ನಾವೆಲ್ಲ ಬಂದಾಗ ವಿಡಿಯೋನೇ ಮಾಡಿರ್ಲಿಲ್ಲ ಅಂತ, ಪರವಾಗಿಲ್ಲ ಮಾಡ್ಬೋದಿತ್ತಲ್ಲ ಅಂತೆಲ್ಲ ಅಂದಿದ್ರಂತೆ. ಸೊ ನಂಗೆ ಅವಾಗ ಅನಿಸ್ತು, ಓಕೆ ವಿಡಿಯೋ ಎಲ್ಲ ಮಾಡ್ಬೋದು. ಇವಾಗ ನಂಗೆ ಒಂದು ಸ್ವಲ್ಪ ಕ್ಲಾರಿಟಿ ಬಂದಿದೆ ಆಯ್ತಾ, ಯಾರಿಗೆಲ್ಲ ನಾನು ವಿಡಿಯೋ ಮಾಡಿದ್ರೆ ಇಷ್ಟ ಆಗುತ್ತೆ, ಯಾರಿಗೆಲ್ಲ ಇಷ್ಟ ಆಗಲ್ಲ, ಮತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೆ ನನ್ನ ವಿಡಿಯೋದಲ್ಲಿ ಬರಕ್ ಇಷ್ಟ ಇದೆ, ಅದೆಲ್ಲ ನಂಗೆ ಇವಾಗ ಒಂದ್ ಸ್ವಲ್ಪ ಕ್ಲಾರಿಟಿ ಇದೆ. ಫಸ್ಟ್ ಏನ್ ಪ್ಲಾನ್ ಮಾಡಿದ್ವಿ ಅಂತಂದ್ರೆ ಮಿನಿ ಮತ್ತೆ ಮಿಸ್ಟಿನ ಕರ್ಕೊಂಬರೋಣ ಅಂತ. ಬಟ್ ನಿನ್ನೆ ನಾವು ಆಕ್ಚುಲಿ ಅವಳನ್ನ ಕರ್ಕೊಂಡು ಹೊರಗಡೆ ಹೋಗಿದ್ವಿ. ಅವರಿಬ್ರು ಒಂದ್ ಸ್ವಲ್ಪ ಕ್ರ್ಯಾಂಕಿ, ಒಬ್ರ ಮೇಲೆ ಒಬ್ರು ಕಾಂಪಿಟೇಷನ್ ಎಲ್ಲ ಅಳ್ತಾ ಇದ್ರು. ಒಬ್ರು ಸಮಾಧಾನ ಆಗ್ತಾರೆ ಅನ್ನೋಷ್ಟರಲ್ಲಿ ಇನ್ನೊಬ್ರು ಅಳೋದು ಹಂಗ್ ಮಾಡ್ತಾ ಇದ್ರು. ಹಾಗಾಗಿ ನ್ಯೂ ಇಯರ್ ದಿನ ಬೇಡ ಅಂತ ಹೇಳಿ ನಾವಿಬ್ರೇ ಬರೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ನಾವಿಬ್ರೇ ಅಂತಂದ್ರೆ ಆಬ್ವಿಯಸ್ಲಿ ನಮ್ಮ ಪೇರ್ ಇಲ್ಲ ಅಂತ ಮಕ್ಕಳನ್ನ ಕರ್ಕೊಂಡ್ ಬರ್ಬೋದು ಆಯ್ತಾ. ಕೆಲವೊಂದ್ಸರಿ ಅವ್ರ ಮೂಡ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಸಡನ್ ಆಗಿ ಅವ್ರು ಯಾಕೆ ಕ್ರ್ಯಾಂಕಿ ಆಗ್ತಾರೆ ಅಂತಾನೆ ಗೊತ್ತಾಗಲ್ಲ. ಆಮೇಲೆ ನಮ್ಮಿಬ್ರಿಗೂ ಅಷ್ಟೇ ನಾಳೆ ಆಫೀಸ್ ಸ್ಟಾರ್ಟು, ಸೊ ಆರಾಮ್ಸೆ ಕಾಮಾಗಿ ಎಂಜಾಯ್ ಮಾಡಬೇಕು ಅಂತ ಹೇಳಿ ಬಂದು ನಮ್ಗೆ ಇಷ್ಟವಾಗಿರೋ ಫುಡ್ನೆಲ್ಲ ಆರ್ಡ್ರ್ ಮಾಡಿ ನಾವು ತಿಂತಾ ಇದ್ದೀವಿ.
ಸೀ ಫುಡ್ ಆರ್ಡರ್ ಮಾಡಿದ್ದೀವಿ, ಮಟನ್ ಆರ್ಡರ್ ಮಾಡಿದ್ದೀವಿ, ಚಿಕನ್ ಆರ್ಡರ್ ಮಾಡಿದ್ದೀವಿ, ಎಲ್ಲದೂ ಟ್ರೈ ಮಾಡಿದ್ದೀವಿ. ಯಾವುದು ಬಿಟ್ಟಿಲ್ಲ ಅಂತ ಹೇಳ್ಬೋದು. ಬಟ್ ಎಲ್ಲ ಫುಡ್ಡು ಚೆನ್ನಾಗಿತ್ತು. ಒಂದೇ ಒಂದು ನಂಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಪಿಜ್ಜಾ. ಪಿಜ್ಜಾ ನಂಗೆ ಏನಕ್ಕೂ ಅಷ್ಟೊಂದು ಇಷ್ಟ ಆಗಿರ್ಲಿಲ್ಲ. ಧೃತಿಗೆ ಒಂದು ಸ್ವಲ್ಪ ಇಷ್ಟ ಆಗಿತ್ತು, ನಿಮೇಶ್ಗೂ ಓಕೆ ಓಕೆ, ಪ್ರಮತ್ ಅವರಿಗೂ ಅಷ್ಟೊಂದು ಇಷ್ಟ ಆಗಿಲ್ಲ. ಪಾಸ್ತಾ ಇನ್ನೊಂದು ಸ್ವಲ್ಪ ಚೀಸ್ನ ಗಟ್ಟಿ ಮಾಡಿದ್ರು, ಅದು ಬಟ್ ಒಂದು ಸ್ವಲ್ಪ ನೀರು ನೀರು ಥರ ಇದ್ರೆ ಪಾಸ್ತಾನು ಇನ್ನೂ ಒಳ್ಳೆ ಆಗ್ತಿತ್ತು. ಮಟನ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಮಟನ್ ನಾನು ನಾವು ತಿಂದ್ವಿ, ತುಂಬಾನೇ ತುಂಬಾನೇ ಚೆನ್ನಾಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಆ್ಯಕ್ಚುಲಿ. ಯಾರಾದ್ರೂ ಬ್ಯಾಂಗ್ಳೂರಲ್ಲಿದ್ದು roxie ಗೆ ಇನ್ನೂ ಬಂದಿಲ್ಲ ಅಂತಂದ್ರೆ ಒಂದ್ಸರಿ ಟ್ರೈ ಮಾಡಿ, ನೀವು ಪ್ಲಾನ್ ಮಾಡ್ಬೋದು. ಸೊ ಪ್ಲೇಸ್ ಚೆನ್ನಾಗಿದೆ, ಫುಡ್ಡು ಚೆನ್ನಾಗಿದೆ. ನನ್ನ ನ್ಯೂ ಇಯರ್ ಈ ತರ ಇತ್ತು. ಟೈಮ್ ಯಾವ ತರ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ. ಬೆಸ್ಟ್ ಪೀಪಲ್ ಜೊತೆ ನನ್ನ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದೀನಿ. <laughs> You are coming in my vlog.
Oh.
Yeah. <laughs> Pramath ಅವರು ನನಗೆ ಇನ್ನೊಂದು ನಾನು ಹಾಕೊಂಡು ತಿನ್ನು ತಿನ್ನು ಅಂತ ಒತ್ತಾಯ ಮಾಡ್ತಾ ಇದ್ರು. ನಾನು ಹೇಳ್ತಾ ಇದ್ದೆ ತುಂಬಾ ಇಷ್ಟ ಆಯ್ತು ನಂಗೆ ಮಟನ್ನು ಅಂತೆಲ್ಲ. ಅದಕ್ಕೆ ಅವ್ರು ಹೇಳ್ತಾ ಇದ್ರು ಇನ್ನೊಂದು ತಿನ್ನು ಅಂತ. ನಾನು ಹೇಳ್ದೆ ಇಲ್ಲ ಇಲ್ಲ, ನಾನು ಡೆಸರ್ಟಿಗೋಸ್ಕರ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಸೊ ನಾನು ಡೆಸರ್ಟ್ ಆರ್ಡರ್ ಮಾಡಿ ತಿಂತೀನಿ ಅಂತ ಹೇಳಿ ಡೆಸರ್ಟ್ ಆರ್ಡರ್ ಮಾಡಿದ್ವಿ. ತ್ರೀ ಅವರ್ಸ್ ಮೇಲೆ ಆಯ್ತು, ನಮ್ಮಿಬ್ರಿಗೂ ಮನೆಯಿಂದ ಕಾಲ್ ಬಂದಿಲ್ಲ. ಹಾಗಾಗಿ ಮಿಸ್ಟಿ ಮತ್ತೆ ಅನ್ನ ಇಬ್ರು ಮನೆಯಲ್ಲಿ ಸೇಫ್ ಆಗಿ ಆಟ ಆಟ್ಕೊಂಡು ಮಲ್ಕೊಂಡು ಏನೋ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು. ಇವಾಗ ಮನೆಗೆ ಹೊರಡೋಣ ಅಂತ ಹೇಳಿ ನಾವಿವಾಗ ಹೊರಡ್ತಾ ಇದ್ವಿ. ಅದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ವಿ. ಫೋಟೋಸ್ ಎಲ್ಲಾನು ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ರೀಲ್ಸ್ ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಮಿನಿ ಲಾಗ್ನ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ. ಯೂಟ್ಯೂಬ್ ಅಕೌಂಟ್ಗೂ ಅಪ್ಲೋಡ್ ಮಾಡ್ಬೇಕಾ ಏನು ಅಂತ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಯೂಟ್ಯೂಬಲ್ಲೂ ಅಷ್ಟೇ ಡೈಲಿ ಮಿನಿ ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನಾನು ಮಿನಿ ಲಾಗ್ ಅಪ್ಲೋಡ್ ಮಾಡೋಕ್ಕೆ ಆ್ಯಕ್ಚುಲಿ ನಂಗೆ ಆಗುತ್ತೆ ಡೈಲಿ. ಅದೇ ಏನಾದರೂ ನನಗೆ ಲೆಂತಿ ಲಾಗ್ ಇದ್ದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಅಂತ ಅಂದರೆ ನಿಮ್ಗೆ ಗೊತ್ತಾಗ್ಬೋದು, ಒಂಚೂರು ಜಾಸ್ತಿನೇ ಟೈಮ್ ತಗೊತಾ ಇದೆ. ಬಟ್ ಆದಷ್ಟು ಬೇಗ ಟೈಮ್ ಮ್ಯಾನೇಜ್ಮೆಂಟ್ ಎಲ್ಲ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಆದಷ್ಟು ವೀಕ್ಲಿ ತ್ರೀ ಲಾಗ್ಸ್ ಆರು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಬೇಕು, ಮೋಟಿವೇಟ್ ಮಾಡ್ತಾ ಇರಬೇಕು. ಆವಾಗ ಮಾತ್ರ ನಾನು ಈ ಗೋಲ್ನ ಅಚೀವ್ ಮಾಡೋಕ್ಕೆ ಸಾಧ್ಯ. ಸೊ ಮೋಟಿವೇಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಕಮೆಂಟ್ ಹಾಕೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಿಮ್ಗೆ ನಾನು ಪ್ರಾಮಿಸ್ ಮಾಡ್ತೀನಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡಿ ಜಾಸ್ತಿ ಜಾಸ್ತಿ ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ಬೋದು.
ಮಿನಿಯಮ್ಮ ಬೇಬಿ, ನಿನ್ ಮೊಬೈಲ್ ಓಪನ್, ನಂಗೇನೋ ಒಂದು ರೀಲ್ ಕಳ್ಸಿದಿಲ್ಲ, ಓಪನ್ ಮಾಡು. ನೀವೇ ಯಾರ ಇದು? ನನ್ ಗಂಡ ನನ್ಗೊಂದು ರೀಲ್ ಕಳ್ಸಿದ್ದಾರೆ, ಏನಂತ ನೋಡಿ.
जिंदगी में तीन गलती कभी मत करना। नंबर वन, अपनी मर्जी से शादी। नंबर टू, घर वालों के मर्जी से शादी। नंबर थ्री, गलती से भी शादी।
ಅಲ್ಲೋ, ಯಾಕೆ ಯಾಕೆ ಬೇಬಿ?
फॉलो कर लेना।
ಇವತ್ತು last day of two thousand twenty three, ಹಾಗಾಗಿ ಏನಾದ್ರೂ ಒಂದು ಸ್ಪೆಷಲ್ ಮಾಡೋಣ ಅಂತ ಅನ್ಕೊಂಡ್ವಿ.
ನನ್ನ ರೀಲ್ ನೋಡ್ತಾ ಇದ್ದಾರೆ.
ಪಪ್ಪ ಕೂಡ ಬರ್ತೀನಿ ಅಂತ ಅಂದ್ರು. ಪಪ್ಪಗೆ ಆಕ್ಚುಲಿ ಮಟನ್ ಅಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ಮಟನ್ ರೆಸಿಪಿ ಮಾಡೋಣ ಅಂತ ಅನ್ಕೊಂಡ್ವಿ.
ಓ ನೋ,
ಮಿನಿ ನೋಡಿ ತಾತ ಬಂದ ತಕ್ಷಣ ಯಾವ ತರ ಎಕ್ಸೈಟ್ಮೆಂಟ್ ಅಲ್ಲಿ ಬಂದು ನೋಡ್ತಿದ್ದಾಳೆ.
ಹಡಿ ಹಡಿ
ಹಡಿಯ ನನ್ ಮಗಳ.
ಪಪ್ಪ ಬಿಡ್ತಾನೆ ಇರ್ಲಿಲ್ಲ, ಅವಳು ಹಿಂದೆ ಹಿಂದೆ ಹೋಗ್ತಾ ಇದ್ಲು.
ಹಡಿ.
ಪಪ್ಪ ಬೆಸ್ಟ್ ಅಂತ ಅಂದ್ರೆ ಮಟನ್.
ಹೋಯ್, ಅದೆಂತ
ಪೆಥಾಲಜಿ ಆಗಿರ್ಬೋದು, ಎಮೋಷನಲ್ ಪೆಥಾಲಜಿ ಆಗಿರ್ಬೋದು, ಇದನ್ನ ಕಾಂಪ್ಲಿಕೇಶನ್ ಆಗಿರ್ಬೋದು, ಇದರ ಒಂದು ಚಿಕಿತ್ಸೆ ಕೊಟ್ಟಾಗ ಸೊ ಆ ಕಾಯಿಲೆ ಸಂಪೂರ್ಣವಾಗಿ ವಾಸಿಯಾಗೋದಕ್ಕೆ ಸಾಧ್ಯತೆ ನಿರೀಕ್ಷೆ ಇರುತ್ತೆ.
ಏನ್ ಮಾಡ್ತಿದೀಯ ಮಗಳೇ? ಅಲ್ಲೇನೋ ಸೌಂಡ್ ಬರ್ತಾ ಇದೆ, ಹಾಗಾಗಿ ನೋಡ್ತಾ ಇದ್ದಾಳೆ.
ಸೊ ಜೊತೆಗೆ ಆ ಸಮಸ್ಯೆನ ಕಡಿಮೆ ಜೊತೆಗೆ ಯಾವುದೇ ರೀತಿ ಮುಂದೆ ಸಮಸ್ಯೆ ಮುಂದೆ ಯಾವುದೇ ರೀತಿ ಕಾಂಪ್ಲಿಕೇಶನ್ ಬರಬಾರ್ದು.
ಹೊಯ್, ಊಟ ಮಾಡ್ದ್ಯಾ? ಊಟ ಮಾಡ್ಬೇಕಷ್ಟೇನಾ? ಹ ಹ ನನ್ ಬಿಡಲ್ಲ.
ಯಾಕಂದ್ರೆ ಎಷ್ಟೋ ಜನರಿಗೆ ನಾವು ಆಸ್ತಮಾನ ಟ್ರೀಟ್ಮೆಂಟ್ ಕೊಡ್ತೀವಿ ಅಂದ್ರೆ ನಿಮೋನಿಯಾ ಅಂತ ಕಂಡೀಷನ್ ಬರುತ್ತೆ, ಕನ್ಸಾಲಿಡೇಷನ್ ಆಫ್ ಲಂಗ್ಸ್ ಅಂತ ಹೇಳ್ತೀವಿ.
ಟಿವಿ ನೋಡ್ಬಾರ್ದು. ಚುಪ್ಪುಚ್ಚು ಇಲ್ಲ ಮಗಳೇ, ಟಾಯ್ಸ್ನು
ಸೊ ಈ ಶ್ವಾಸಕೋಶ ಊತ ಆಗುವಂಥದ್ದು, ಕಂಡೀಷನ್ ಇದೆ, ಸ್ಟೇಟಸ್ ಆಸ್ತಮಾ ಅಂತ.
ದಡ್ಡ ಆಯ್ತಾ?
ಸೊ ಈ ರೀತಿಯ ಕಂಡೀಷನ್ ಏನಾಗುತ್ತೆ, ಆ ವ್ಯಕ್ತಿ ಏನೇ ಮಾತ್ರೆ ತಗೊಂಡ್ರು ನಿಮ್ಗೆ ಅದು ವಾಪಸ್ ಬರೋದಿಲ್ಲ, ಅದಕ್ಕೆ ರಿಯಾಕ್ಷನ್ ಕೊಡೋದಿಲ್ಲ, ರಿಯಾಕ್ಟ್ ಆಗೋದಿಲ್ಲ. ಎಷ್ಟೋ ಜನರಲ್ಲಿ ಈ ಸಮಸ್ಯೆ ಈ ಹಂತಕ್ಕೆ ಹೋಗೋದ್ರಿಂದ ಸೊ ಆ ಹಂತ ಬರದೇ ಇರೋದಕ್ಕೆ, ಈ ರೆಸ್ಪಿರೇಟರಿ ಫೇಲ್ಯೂರ್ ಆಗದೆ ಇರೋದಕ್ಕೆ ಸೊ ಈ ರೀತಿಯಲ್ಲಿ ಹೋಮಿಯೋಪತಿ ಮಾತ್ರೆಗಳು ಒಳ್ಳೆ ರೀತಿಯ ಕೆಲಸ ಮಾಡ್ತಿದೆ.
ಎಲ್ಲಿಗೆ ಹೋಗ್ತಿದ್ಯಾ? ಬಾ. ನೋ ನೋ,
ಬಹಳ ಒಳ್ಳೆ ರಿಸಲ್ಟ್ಸ್ ನಮ್ಮ ಹೋಮಿಯೋಪತಿಲಿದೆ. ನಮ್ಮ ಹೋಮಿಯೋಪತಿಲಿ ಇರುವಂತ ನೂರಾರು ಸಾವಿರಾರು ನುರಿತ ವೈದ್ಯರು ಈ ಕೆಲಸ ಮಾಡ್ತಾ ಇದ್ದಾರೆ.
ಬಿತ್ತಾ ಟಾಯ್ ಮಿನಿ ಮಗಳೇ?
ಸೊ ಈ ಕೆಲಸನ ಸಾವಿರಾರು ಜನ, ಲಕ್ಷಾಂತರ ಜನ ಮಾತ್ರೆಗಳನ್ನ ತಗೊಂಡು ಅವರ ಕಾಯಿಲೆನ ದೂರ ಮಾಡಿಕೊಂಡು ಸಂತೋಷದ ಜೀವನಗಳನ್ನ ಮಾಡ್ತಾ ಇದ್ದಾರೆ.
ನೋಡಿ, ಇಷ್ಟೆಲ್ಲ ಟಾಯ್ಸ್ ಇದೆ ಆಯ್ತಾ?
ಸೊ ಹಾಗೆ ಒಬ್ಬ ವೈದ್ಯನಾಗಿ ಅವ್ರ ಆರೋಗ್ಯ, ಅವರ ಜೀವನಶೈಲಿ ಚೆನ್ನಾಗಿರ್ಕೊಂಡು, ಅವರ ಆರೋಗ್ಯ ಚೆನ್ನಾಗಿಟ್ಕೊಂಡು ಅವರ ಶ್ವಾಸಕೋಶ ಸೊ ಇದು ಪ್ಯಾರಲಲ್ ಆಗಿ ಆಗ್ಬೇಕಾಗತ್ತೆ, ಬರೀ ಮಾತ್ರೆಗಳ ಮೂಲಕ ಅಲ್ಲ.
ಇಲ್ಲಿ ಟಾಯ್ಸ್ ಇದೆ, ಹಾಗೆ ಇದರಲ್ಲೂ ಟಾಯ್ಸ್ ಇದೆ. ಅದನ್ನೆಲ್ಲ ಬಿಟ್ಟು ಅಲ್ಲಿ ಯಾವ್ದೋ ಒಂದು ಟಾಯ್ಸ್ ಕಾಣ್ಲು ಅವಳಿಗೆ ಅದು ಹೆಂಗ್ ಕಾಣಿಸುತ್ತಂತಾನೆ ಗೊತ್ತಾಗಲ್ಲ.
ಸೊ ಮಾತ್ರೆಗಳ ಜೊತೆಗೆ ಅವರ ಪಾತ್ರ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಈ ಟಾಯ್ ಅವಳಿಗೆ ಬೇಕು.
ಸೊ ನಿಮ್ಮ ಜೀವನಶೈಲಿ, ನಿಮ್ಮ ಆಹಾರ ಪದ್ಧತಿ ಖಂಡಿತ ಅದನ್ನು ಚೇಂಜಸ್ ಮಾಡ್ಕೊಳ್ಳಿ.
ಯಾ
ಸೊ ಯಾವ್ದ್ರಿಂದ ಅಲರ್ಜಿ ಉಂಟಾಗ್ತಾ ಇದೆ, ಸೊ ಏನೇನು ಲಕ್ಷಣಗಳಾಗ್ತಿದೆ, ಸೊ ಅದು ಯಾರ ಹತ್ರ ಹೋಗ್ಬೇಕು, ಸೊ ಏನ್ ಟ್ರೀಟ್ಮೆಂಟ್ ತಗೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಖಂಡಿತ ಈ ಸಮಸ್ಯೆಯಿಂದ ದೂರ ಉಳಿದಾಗುತ್ತೆ. ಸೊ ಯಾವುದೇ ರೀತಿ ವೀಕ್ಷಕರಾಗ್ಲಿ ಈ ಸಮಸ್ಯೆ ಬಗ್ಗೆ ಏನೋ ಒಂದು ಭಯ ಪಡುವಂಥದ್ದು, ಏನೇನೋ ಪಡುವಂಥದ್ದು ಖಂಡಿತ ಅನ್ನುವಂಥದ್ದು ನನ್ನ
ಬಾ, ಊಟ ಮಾಡ್ಲಕ್ ಬಾ. ಅವ್ಳು ಊಟ ಮಾಡುವಾಗ ಡ್ರೆಸ್ಗೆಲ್ಲ ಆಗತ್ತೆ ಅಂತ ಆ ಥರ ನಾನು ಹಾಕ್ತೀನಿ, ಸೊ that ಅದ್ರೊಳಗೆ ಎಲ್ಲ ಬೀಳತ್ತೆ.
ತುಂಬಾ ಸಂತೋಷ ಆಗಿದೆ.
ಅದಾದ್ಮೇಲೆ ಅದನ್ನ ಕ್ಲೀನ್ ಮಾಡಿದ್ರಾಯ್ತು.
ಒಂದು ನಾನು ಎಲ್ಲವನ್ನೂ ತಿಳ್ಕೊಂಡಿದ್ದೀನಿ, ನಂಗೆ ನೆಗಡಿ ಆದ್ರೆ ಈ ಮಾತ್ರ.
ಮಿನಿ.